Hello viewers, welcome and welcome back to my channel KA46RIDER. ನನ್ನ ಗಾಡಿ ಸೆಕೆಂಡ್ ಸರ್ವಿಸ್ ಇತ್ತು. ನಾನು ಹಾಸನ್ ಸರ್ವಿಸ್ ಸೆಂಟ್ರ್ ಬಂದಿದ್ದೆ. ನನ್ನ ಗಾಡೀಲಿ ಬ್ಯಾಕ್ ಫ್ರಂಟ್, ನಾನು ಬ್ಯಾಕ್ ಬ್ರೇಕ್ ಮತ್ತು ಫ್ರಂಟ್ ಬ್ರೇಕ್ ಹೊಡೆದ್ರು ಎರಡು ಗ್ರ ಗ್ರ ಅಂತ ಸೌಂಡ್ ಬರ್ತಾಯಿತ್ತು. ಲಾರಿ ಸೌಂಡ್ ಬರೋಂಗೆ ಸೇಮ್ ಬರ್ತಾಯಿತ್ತು. ನಾನು ಅವ್ರಿಗೆ ತೋರಿಸ್ದೆ, ಸೌಂಡ್ ಬರ್ತಾಯಿದೆ ಹಿಂಗೆ. ಪ್ಲಸ್ ನನ್ನ ಗಾಡಿ ಬೇಗ ಹೀಟ್ ಆಗ್ತಾಯಿದೆ, ಜಾಸ್ತಿ ಏನಿಲ್ಲ, 20-25 ಕಿಲೋಮೀಟ್ರ್ ಜಾಸ್ತಿ ಓಡಿಸೋದಿದ್ರೆ ನನ್ನ ಗಾಡಿ ಜಾಸ್ತಿ ಹೀಟ್ ಆಗ್ತಾಯಿದೆ, ಒಂಚೂರು ಚೆಕ್ ಮಾಡಿ ಅಂತ ಅವ್ರಿಗೆ ತೋರಿಸ್ದೆ. Then ಅವರು ಸೀಟೆಲ್ಲ ಬಿಚ್ಚಿದ್ರು, ಮತ್ತು ಇಂಜಿನ್ ಗಿಂಜಿನ್ ಎಲ್ಲ ಚೆಕ್ ಮಾಡಿದ್ರು, ಮತ್ತು ಅದೇನೋ ಮಿಷಿನ್ ಎಲ್ಲ ಹಾಕಿ ಚೆಕ್ ಮಾಡಿದ್ರು. ಅವ್ರು ಎರಡು ಜನ ಹುಡುಗರು ಚೆಕ್ ಮಾಡ್ತಾಯಿದ್ರು. ಅದ್ರಲ್ಲಿ ಪ್ರೊಫೆಷ್ನಲ್ ಯಾರಂತ ಅಂತೂ ನನಗೆ ಗೊತ್ತಾಗಲಿಲ್ಲ. ಮತ್ತು ಎಲ್ಲ ಹೀಟ್ ಮಾಡಿ ಅದೇನೋ ಮಿಷಿನ್ ಎಲ್ಲ ಹಾಕಿ ಅದು ನಾನು ಏನಂತ ಕೇಳೋಕೆ ಹೋದೆ. ಮತ್ತು ಅಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ಅಂದರು ಅವರು. ಅದು ಓಕೆ ಅಂತ ಸುಮ್ಮನೆ ಆದೆ. ಅದು ಮತ್ತು ಇಂಜಿನ್ ಫಿಟ್ ಮಾಡಿಬಿಟ್ರು, ಎಲ್ಲ ಕರೆಕ್ಟ್ ಇದೆ ಅಂತ. ಮತ್ತು ಬ್ರೇಕ್ ಪ್ಯಾಡು ಓಪನ್ ಮಾಡಿ ಎರಡು ಜನನೂ ಬ್ರೇಕ್ ಪ್ಯಾಡ್ ಚೆಕ್ ಮಾಡ್ತಾಯಿದ್ರು. ಗುರು, ನಿಜ ಹೇಳ್ತಾ ಇರೋದು ಇದು. ನಾವು ತಗೊಳ್ತೀವಲ್ಲ, ಅವಾಗ ಅವರು ಹೆಂಗೆ ಮಾತಾಡ್ತಾರೆ, ಅವಾಗ ನಾವು ಸರ್ವಿಸಿಗೆ ಹೋಗ್ತೀವಲ್ಲ ಅವಾಗ ಮಾತಾಡಲ್ಲ. ಎರಡು ಜನ ನಾನು ಹೇಳುವಾಗ ಎರಡು ಜನ ಬ್ಯಾಕ್ ಸೈಡಿಂದು, ನಾನು ಫಸ್ಟೇ ಅವ್ರಿಗೆ ಹೇಳಿದ್ದು ಫ್ರಂಟ್ ಪ್ಲಸ್ ಬ್ಯಾಕ್ ಎರಡು ನನಗೆ ಗಾಡಿ ಉಜ್ತಾ ಇದೆ, ಅದು ನೋಡಿ ಚೆಕ್ ಮಾಡಿ ಅಂತ. ಅವರು ಏನು ಮಾಡಿದ್ದಾರೆ, ಬ್ಯಾಕ್ ಸೈಡಿಂದ ಒಂದು ಚೆಕ್ ಮಾಡಿದ್ರು. ಅವ್ರೆರಡು ಜನನೂ ಪ್ರೊಫೆಷ್ನಲ್ ಅಂತ ಅಂತೂ ಕಾಣಲಿಲ್ಲ ನನಗೆ. ಹಿಂಗೊಂದು ಓಪನ್ ಮಾಡಿದ್ರು. ಓಪನ್ ಮಾಡಿ ಚೆಕ್ ಮಾಡಿ ಮಾಡ್ತಾನೆ ಇದ್ರು. ನಾನು ವೀಡಿಯೋ ಹಿಡಿಯೋಕೆ ಹೋದೆ. ಮತ್ತು ಅಲ್ಲೊಬ್ಬರು ಮೇಡಮ್ ಬೇರೆ ಇದ್ದರು. ಅವರು, ಇಲ್ಲ ಸರ್, ನೀವು ವೀಡಿಯೋ ಏನೂ ಹಿಡಿಯೋಂಗಿಲ್ಲ, ಅಲ್ಲೋಗಿ ಮೇಲೆ ಕೂರೋಕ್ಕೆ ಜಾಗ ಮಾಡಿದ್ದೀವಿ, ಅಲ್ಲಿ ಕೂತ್ಕೊಳ್ಳಿ, ಗಾಡಿ ಎಲ್ಲ ರೆಡಿ ಆದಮೇಲೆ ನಿಮಗೆ ನಾವು ಹೇಳ್ತೀವಿ ಅಂತ ಹೇಳಿದ್ರು. ಹಾಗಾದರೂ ನಾನು ಇರಲಿ ಅಂತ ಒಂದೆರಡು ಮೂರು ಶಾರ್ಟ್ಸ್ ತೆಗೆದೆ. ಅವರೆರಡು ಜನ ಹತ್ತು ಚೂರು ಕಷ್ಟಪಟ್ಟು ತೆಗೆದ್ರು. ಬ್ಯಾಕ್ ಬ್ರೇಕಿಂದು ಬ್ರೇಕ್ ಪ್ಯಾಡ್ಗಳು ಎರಡು ತೆಗ್ದು ಚೆಕ್ ಮಾಡಿದ್ರು. ನಾವು ಯಾಕೆ ಶೋರೂಮಿಗೆ ಬರ್ತೀವಿ ಅಂತ ಹೇಳಿದ್ರೆ, ಶೋರೂಮಲ್ಲಿ ಜೆನ್ಯೂನಾಗಿ ಕೆಲಸ ಮಾಡ್ತಾರೆ ಮತ್ತು ಎಕ್ಸ್ಪರ್ಟ್ಸ್ ಇರ್ತಾರೆ ಅಂತ ನಾವು ಶೋರೂಮಿಗೆ ಬಂದು ಕೆಲಸ ಮಾಡಿಸ್ಕೊಳ್ತೀವಿ. ಅಂದರೆ ಕ್ಲೀನಾಗಿ ಕೆಲಸ ಆಗುತ್ತೆ ಅಂತ ನಾವು ಕೆಲಸ ಮಾಡಿಸ್ತೀವಿ, ಬಿಟ್ಟರೆ ಬೇರೆ ಏನು ಇದ್ದಿರಲ್ಲ. ನಾನು ಪ್ಲಸ್ ಅವ್ರಿಗೆ ಸೆಕೆಂಡ್ ಸರ್ವಿಸ್ ಅಂತ ಹೇಳಿದ್ದೆ. ಅವ್ರು ಏನು ಮಾಡಿದ್ರು, ಅದು ನನ್ನ ಗಾಡಿ ತೊಗೊಂಡಿದ್ದೆ ಅವ್ರ ಕಷ್ಟದಲ್ಲಿ, ಯಾಕಂದರೆ ಆಗಲ್ಲ ಅಂತ ಹೇಳಿದರು. ಹಂಗಾದರೂ ಅವ್ರು ರೆಡಿ ಮಾಡಿಕೊಟ್ರು, ಬೇಗನೆ ಕೊಟ್ಟರು. ಬರೀ ಅವ್ರು ಏನು ಮಾಡಿದ್ರು ಅಂದರೆ, ಬರೀ ಬ್ಯಾಕ್ ಬ್ರೇಕ್ ಚೆಕ್ ಮಾಡಿ ಬ್ಯಾಕ್ ಬ್ರೇಕ್ ಪ್ಯಾಡ್ ಹಾಕಿ ಆಗಿದೆ ನಿಮ್ಮ ಗಾಡಿ ತೊಗೊಂಡೋಗಿ ಅಂತ ಹೇಳಿದ್ರು. ನಾನು ಮೇಲೆ ಕೂತಿದ್ದೆ, ಕರೆದ್ರು. ಆಮೇಲೆ ಬ್ರೇಕ್ ಪ್ಯಾಡ್ ಕೊಟ್ಟರು ನನ್ನ ಕೈಗೆ. ನೋಡಿ, ನಿಮ್ಮ ಬ್ರೇಕ್ ಪ್ಯಾಡೆಲ್ಲ ಉಜ್ಜೋಗಿದೆ, ಈ ಥರ ಆಗಿದೆ ಅಂತ ಹೇಳಿ ಎರಡು ಬ್ರೇಕ್ ಪ್ಯಾಡ್ ನನ್ನ ಕೈಗೆ ಕೊಟ್ಟರು. ಅವ್ರು ತೊಗೊಬಂದು ಎರಡು ಬ್ರೇಕ್ ಪ್ಯಾಡು ನನ್ನ ಕೈಗೆ ಕೊಟ್ಟರು. ನೋಡಿ, ನಿಮ್ಮ ಬ್ರೇಕ್ ಪ್ಯಾಡೆಲ್ಲ ಉಜ್ಜೋಗಿದೆ, ಈ ಥರ ಆಗಿದೆ ಅಂತ. ನಾನೇ ಚೆಕ್ ಮಾಡಿದೆ, ಬ್ರೇಕ್ ಪ್ಯಾಡ್ ಅಂತೂ ಈ ಥರ ಆಗಿತ್ತು. ಇದು ಹೋಗಿದೆಯಾ ಉಳಿದಿದೆಯಾ ಅಂತ ನನಗಂತೂ ಗೊತ್ತಿಲ್ಲ. ಗಿರ್ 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 ಅಂತ ಸೌಂಡ್ ಅಂತೂ ಬರ್ತಾಯಿತ್ತು, ಲಾರಿ ಸೌಂಡ್ ಬರಂಗೆ ಬರ್ತಾಯಿತ್ತು ಇದರಲ್ಲಿ. ಆಮೇಲೆ ಬಿಲ್ ಕೊಡೋಕ್ಕೆ ಕರೆದ್ರು. ಕರ್ದು ಬಿಲ್ ಕೊಟ್ಟರು ನನ್ನ ಕೈಗೆ. ಬಿಲ್ ನೋಡಿದ್ರೆ ಬರೀ ಒಂದು ಸೈಡ್ ಬ್ರೇಕ್ ಪ್ಯಾಡಿಗೆ 3346 ಆಗಿತ್ತು. ಗುರು, ಇದೇನು ಅಂತ ನಾನೇ ಚಿಂತಾಜನಕ ಆಗಿಬಿಟ್ಟೆ, ಹೋಗಲಿ ಅಂತ. ಆಮೇಲೆ ಕೊಟ್ಟು ನಾನು ಒಂದು ಸತಿ ಚೆಕ್ ಮಾಡ್ಕೊಬರೋಣ ಅಂತ ತಗೊಂಡೋದೆ ಗಾಡಿ. ಅದೇನಾಗಿತ್ತು ಅಂದರೆ, ಅವಾಗ ಅಷ್ಟು ಕಾಲಕ್ಕೆ ಆ ಗಾಡಿ ಸರಿ ಇತ್ತು ಅಂತ ಕಾಣಿಸ್ತು ನನಗೆ. ಮತ್ತು ನಾನು ಆಗಿದೆಯಲ್ಲ, ಸರಿ ಆಗಿದೆಯಲ್ಲ ಎಲ್ಲ ಅಂತ ನಾನೇನು ಮಾಡಿದೆ, ಅದು ಮತ್ತೆ ಸರಿ ಮಾಡಬೇಕಲ್ಲ ಇವಾಗ, ಮತ್ತೆ 3,000 ರೂಪಾಯಿ, 3,500 ರೂಪಾಯಿ ಖರ್ಚಾಗುತ್ತಲ್ಲ ಅಂತ ಹೇಳಿದೆ ಅವರಿಗೆ. ಅವರಿಲ್ಲ, ಬೇಕಂದರೆ ಹಾಕ್ಕೊಡ್ತೀನಿ, ಅದೇ ನೀವು ತಗೊಂಡೋಗಿ ಅವ್ರಿಗೆ ವಾಪಸ್ ಕೊಡಿ ಅಂತ ಹೇಳಿದ್ರು. ಅದು ಮತ್ತು ನಾನು ಚೆಕ್ ಮಾಡುವಾಗ ಅಲೈನ್ಮೆಂಟ್ ಮತ್ತು ಚೈನ್ ಅಡ್ಜಸ್ಟ್ಮೆಂಟ್ ಸರಿ ಮಾಡಿರಲಿಲ್ವಂತೆ. ಅವರು ಬಿಚ್ಚಿ ಬರೀ ಏನು ಮಾಡಿದ್ದಾರೆ, ಅದೆರಡು ಹಾಕಿ ಹಂಗೆ ಕಳಿಸ್ಬಿಟ್ಟಿದ್ದಾರೆ. ಅಲೈನ್ಮೆಂಟ್ ಅವರು ಚೈನ್ ಅಡ್ಜಸ್ಟ್ಮೆಂಟ್ ಏನೂ ಮಾಡಿಲ್ವಂತೆ. ಅದು ಡಿಸ್ಕೆಲ್ಲ ಉಜ್ಜೋಗ್ಬಿಟ್ಟಿತ್ತು ಗುರು. ತುಂಬ ಅಂದರೆ ತುಂಬ ಕೆಟ್ಟದಾಗಿ ಮಾಡಿದರು, ನಿಜ ಹೇಳ್ತಿರೋದು. ಮತ್ತು ಹಾಸನ್ ಶೋರೂಮಲ್ಲಿ ನಾನು ಯಾವಾಗ ಗಾಡಿ ತೊಗೊಳಕ್ಕೆ ಹೋಗಿದ್ದೆ, ಅವ್ರು ಹೆಂಗೆ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ನೀವು ಏನಾದರೂ ಸರ್ವಿಸಿಗಂತ ಹೋಗ್ಬಿಡಿ, ಅವ್ರು ಬೇಕಾಬಿಟ್ಟಿ ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ. ನಿಜವಾಗ್ಲೂ ಗುರು, ತುಂಬ ಕಾಸ್ಟ್ಲಿನೂ ಆಯಿತು ಮತ್ತು ಸರ್ವೀಸು ಸರಿ ಇಲ್ಲ ಅಂತ ಅನಿಸುತ್ತೆ ನನಗೆ ಹಾಸನ್.